ಹುದ್ದೆಗಳ ಭರ್ತಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, IT BT, ಶಿಕ್ಷಣ ಇಲಾಖೆ, ನೀರಾವರಿ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದ ಹಲವು ಪ್ರಸ್ತಾವನೆಗಳ ಬಗ್ಗೆ ಇದೇ ಹದಿನೇಳರಂದು ಕಲಬುರಗಿಯಲ್ಲಿ ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ತಿಳಿಸಿದರು. ನಗರದಲ್ಲಿ ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲ್ಯಾಣ ಕರ್ನಾಟಕದ ಸಮಗ್ರ ಅಭಿವೃದ್ಧಿಯಾಗಬೇಕು ಎನ್ನುವುದು ನಮ್ಮ ಸರ್ಕಾರದ ಆಶಯ. ಅದಕ್ಕಾಗಿಯೇ ಹತ್ತು ವರ್ಷಗಳ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಲಬುರಗಿಯಲ್ಲಿ ಸಚಿವ ಸಂಪುಟ ಸಭೆ ನಡೆಸಲು ತೀರ್ಮಾನಿಸಿದ್ದಾರೆ. ಸಂಪುಟ ಸಭೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಆರ್ಥಿಕ ಇಲಾಖೆ ಮುಂದೆ ಇರುವ ಪ್ರಸ್ತಾವನೆಗಳಿಗೆ ಒಪ್ಪಿಗೆ ಸಿಗಲಿದೆ. ಅದರಲ್ಲೂ ಮುಖ್ಯವಾಗಿ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಗೆ ಸಂಬಂಧಿಸಿದಂತೆ ವಿವಿಧ ಇಲಾಖೆಗಳ ಪ್ರಸ್ತಾವಗಳು ಚರ್ಚೆಗೆ ಬರಲಿವೆ. ಜಲಸಂಪನ್ಮೂಲ ಸಚಿವರೂ ಆದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸಚಿವ ಸಂಪುಟ ಸಭೆಯಲ್ಲಿ ಭಾಗವಹಿಸಲು ಅಮೆರಿಕ ಪ್ರವಾಸವನ್ನ ಮೊಟಕುಗೊಳಿಸಿ ವಾಪಸ್ಸಾಗುತ್ತಿದ್ದಾರೆ. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಗುಜರಾತ್ ಪ್ರವಾಸದಲ್ಲಿರುವುದರಿಂದ ಮುಖ್ಯಮಂತ್ರಿಗಳ ಒಪ್ಪಿಗೆ ಪಡೆದು ಸಂಪುಟ ಸಭೆಗೆ ಹಾಜರಾಗುತ್ತಿಲ್ಲ ಎಂದು ತಿಳಿಸಿದರು. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ರಾಜ್ಯದ ಗಣೇಶ ವಿಸರ್ಜನೆಯಲ್ಲಿ ನಡೆದ ಗಲಭೆಯ ಬಗ್ಗೆ ಮಾತನಾಡಲು ಸಮಯವಿದೆ. ಆದರೆ ಅವರದೇ ಪಕ್ಷದ ಶಾಸಕ ಮುನಿರತ್ನ ಮಹಿಳೆಯರ ಬಗ್ಗೆ, ದಲಿತ ಸಮುದಾಯದ ವ್ಯಕ್ತಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದು ಅರಿವಿಲ್ಲವೇ? ಆ ಬಗ್ಗೆ ಏಕೆ ಮೌನವಾಗಿದ್ದಾರೆ ಎಂದು ಸಚಿವ ಪ್ರಿಯಾಂಕ ಖರ್ಗೆ ಪ್ರಶ್ನಿಸಿದರು. ಪ್ರಧಾನಿ ಮಾತನಾಡುವುದೇ ಆದರೆ ಮೊದಲು ಬಿಎಸ್ ಯಡಿಯೂರಪ್ಪ ವಿರುದ್ಧ ದಾಖಲಾದ ಪೋಕ್ಸೋ ಪ್ರಕರಣ, ವಿಜಯೇಂದ್ರ ವಿರುದ್ಧ ದಾಖಲಾದ ಪ್ರಕರಣಗಳ ಬಗ್ಗೆ ಮಾತನಾಡಲಿ ಎಂದು ಸವಾಲು ಹಾಕಿದರು. Mallikarjun Sangolgi, N K S T V four news, Kalaburagi.
ರಾಜಕೀಯ ಪ್ರೇರಿತವಾಗಿ ಬಂದ್ ಮಾಡ್ತಾ ಇದ್ದಾರೆ.
ಮಾತನಾಡಿದ್ದೀನಿ ನೋಡಿ, ನನ್ನ ಮಾಹಿತಿ ಏನಿದೆ, ನಾನು
ಇಲ್ಲ, ಈ ಕೇಂದ್ರ ಸರ್ಕಾರ ಕೊಟ್ಟಿದೆ ಡೈರೆಕ್ಷನ್ ಅದು.
ಈಗ ನನ್ನ ಮಾಹಿತಿ ಏನಿದೆ ಅಂದ್ರೆ ಅವರಿಗೆ ಕೇನ್ ಕಟಿಂಗಿಗೆ ಪರ್ಮಿಷನ್ ಸಿಕ್ಕಿಲ್ಲ. ಆದ್ರೂ ಕೂಡ ರೈತರು ಏನೋ ಸಿಗ್ಬೋದು ಅಂದ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಅವರು ಜಮಾ ಮಾಡಿಬಿಟ್ಟಿದ್ದಾರೆ. ಇವರು ಅಷ್ಟರಲ್ಲಿ ಪಿ ಸಿ ಬಿ ಅವ್ರಿಂದಾನು ಇವ್ರು ಪರ್ಮಿಷನ್ ತಗೊಂಡಿಲ್ಲ. ಅದು ಹೈಕೋರ್ಟಲ್ಲಿ ಪ್ರಕರಣ ಏನೋ ಇತ್ತು, ಅದು ವಜಾಗೊಳಿಸಿದ್ದಾರೆ. ಇವರು ಹೈಯರ್ ಅಪೀಲಿಗೆ ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ. ಸೊ ನಾವು ರೈತರದು ಬೇರೆ ಕಡೆ ರಿಅಲೊಕೇಶನ್ ಮಾಡಬೇಕು ಅಂದ್ರೂ ಅವರಿಗೆ ಟ್ರಾನ್ಸ್ಪೋರ್ಟೇಷನ್ ಅದು ಇದು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಅದಕ್ಕೆ ರಾಜಕೀಯದೇನಿಲ್ಲ ಅದರಲ್ಲಿ.
ಬಟ್ ಇವ್ರಿಗೆ ಪರ್ಮಿಷನ್ ಇರ್ಲಾರ್ದೆ ಇವರು ಯಾಕೆ ತಗೊಂಡ್ರು ರೈತರ ಹತ್ರ ಅಂತ ಅದು ತಪ್ಪಲ್ವಾ?
ಅದ್ ನೋಡ, ಅದೇನ್ ರಿಸಾಲ್ವ್ ಮಾಡಕ್ಕೆ ಏನ್ ಪ್ರಯತ್ನ ಮಾಡ್ತೀರಿ ನೋಡಿ.
We are trying. Khandre ಸಾಹೇಬ್ರಿಗೆ ಬೆಳಿಗ್ಗೆನೂ ಮಾತಾಡಿದ್ದೀನಿ,
ಈಗ ಅಟ್ಲೀಸ್ಟ್ ರೈತರಿಗೆ ಅನ್ಯಾಯ ಆಗ್ಲಾರ್ದಂಗೆ ಏನು?
ಅದೇ ಅದಕ್ಕೆ will see what best is possible.
ಅದೇ ನಿನ್ನೆ ಮಾತಾಡಿದ್ದೀವಿ. Will try to reallocate. Problem cost ಜಾಸ್ತಿ ಆಗ್ಬಿಡುತ್ತೆ.
ಸರ್, ಪಂಚಾಯತ್ ಎಲೆಕ್ಷನ್ಸ್ ಏನು ಇನ್ನೂ ಲೇಟ್ ಆಗುತ್ತೆ ಜೆಡ್ ಪಿ ಮತ್ತು.
ಸಬ್ಮಿಟ್ ಮಾಡಿದ್ದೀವಿ, ಮಾತಾಡ್ತೀನಿ ಆಮೇಲೆ. ಇವಾಗ ಇವಾಗ ಮಾಡಿದ್ರೆ ಮತ್ತೆ ಅಲ್ಲಿ ಏನಿದೆ, ಇದು ಸ್ಟೇಟ್ ಕ್ಯಾಬಿನೆಟ್ ಇದೆ, which is being held in Kalaburagi.
ಸರ್, ಆಮೇಲೆ ಇವತ್ತು.
But ನಮಗೆ ಅವಕಾಶ ಏನಿದೆ, ಒಂದು ನೀಲಿ ನಕ್ಷೆಯನ್ನ ನಾವು ಡ್ರಾಫ್ಟ್ ಮಾಡ್ಲಿಕ್ಕೆ. ನೀವು ಹೇಳ್ದಂಗೆ ಇಲಾಖೆ ವಾರು ಕುಡಿಯೋ ನೀರಿನ ಯೋಜನೆ ಪ್ರಿಯಾಂಕ್ ಏನಾದ್ರು ಮಾಡ್ಬೋದಾ? ಇಲ್ಲಿ ಸ್ಕಿ I T minister ಇದ್ದೀನಿ, ಇಲ್ಲಿ ಏನು ಇಲ್ಲಿ ಕೌಶಲ್ಯ ಅಭಿವೃದ್ಧಿಗೆ ಏನಾದ್ರು ಮಾಡ್ಬೋದಾ? ಅವೆಲ್ಲಾನು ಕೂಡ ಚರ್ಚೆ ಅಷ್ಟೇ ಅಲ್ಲ, ಅನುಷ್ಠಾನ ಕೂಡ ನಾವು ತರಲಿ ತರ್ತೀವಿ. ಅದ್ರ ಬಗ್ಗೆ ಯಾರು ಕೂಡ ಸಂಶಯ ಪಡೋದು ಬೇಡ.
ಅಲ್ಲ, ಈ ಈ ಮಹಾರಾಷ್ಟ್ರ ತರ ಈ ಪ್ಯಾರಲಲ್ ಸಿಟೀಸ್ ಅಂದ್ರೆ ಈಗ ಇದಾಗ್ತಾ.
ಪುರ ಪುಣೆ ತರ ಇದೆ ಸರ್. ಇಲ್ಲಿ ಯಾಕೆ ಆಗ್ತಿಲ್ಲ? ಕರ್ನಾಟಕದಲ್ಲಿ ಯಾಕೆ ಆಗ್ತಿಲ್ಲ?
ಏನಾಗ್ತಾ ಏನಾಗ್ತಾ ಇಲ್ಲ?
ಬೆಳಗಾವಿ ಇದೆ, ನಾರ್ತ್ ಅಲ್ಲಿ, ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಇದೆ. ಇಂಡಸ್ಟ್ರಿಯಲ್ ಆಗಲಿ, I T ಆಗಲಿ, ಮಹಾರಾಷ್ಟ್ರ ತರ.
ಇಲ್ಲ, ಬೇರೆ ಹಬ್ ತರ.
ಡೆವಲಪ್ಮೆಂಟ್ industry,
ಈಗ ನೋಡಿ sir, ಈ ನೀವು ನೀವೆಲ್ಲರೂ ತಿಳ್ಕೊಂಡಿರೋರೇ ಇದ್ದೀರಾ, ಏನು ನಿಮ್ಗೇನು ಹೆಚ್ಚು ಬೇಕಾ ಹೇಳಬೇಕಾಗಿಲ್ಲ. ಈ ಈಗ ನಮಗೆ ತ್ರೀ ಸೆವೆಂಟಿ ಒನ್ ಜೆ ಸಿಕ್ಕಿದ್ಯಾಕೆ? ನಮ್ಮದು ಹಿಸ್ಟಾರಿಕಲಿ ಬ್ಯಾಕ್ವರ್ಡ್ ಇದೆ. ಅಂದರೆ ಇದೇನು ಐವತ್ತು ವರ್ಷದ್ದು ಅರವತ್ತು ವರ್ಷದ್ದು ಅಲ್ಲ, ಶತಮಾನದಿಂದ.
How many years?
It will take time.
but we are developed, improved a lot, we have improved a lot.
ಈಗ ಹೌದು, ten years, it will take another ten years sir. ನಾನು ಹೇಳ್ತಾ ಇದ್ದೀನಿ. ಈಗ ನೀವು ಬೆಂಗಳೂರು ಅಂತ ಹೇಳ್ತೀರಾ, Bengaluru I T fourth largest I T cluster in the whole world. It is taken Bangalore forty five years to be there.
What was Bangalore two thousand four, what is Bangalore today? There is more than five times city only in ten years.
ಈಗ Mysuru ಅಂತ ಹೇಳಿದ್ರಿ, ಮೈಸೂರಿನಲ್ಲಿ ಸರ್ I T exports ಈಗ ಮೂರ್ ಸಾವಿರ ಕೋಟಿ ರೂಪಾಯಿ ಆಗ್ತಾ ಇದೆ. ಮಂಗಳೂರಿನಲ್ಲಿ ಎರಡೂವರೆ ಸಾವಿರ ಕೋಟಿ ರೂಪಾಯಿ I T exports ಆಗ್ತಾ ಇದೆ. ಅದು ಮಾಡ್ಲಿಕ್ಕೆ ಅವ್ರಿಗೆ ಇಪ್ಪತ್ತೈದು ವರ್ಷ ಆಯ್ತು. ಆದ್ರೆ ನಾವು ಫಾಸ್ಟ್ ಟ್ರ್ಯಾಕ್ ನಲ್ಲಿ ಇದೀವಿ. ಈಗ ನೀವು ಬೇಕಾದ್ರೆ ಹೋಲಿಕೆ ಮಾಡಿ, ಹತ್ತು ವರ್ಷದಲ್ಲಿ ನಮ್ಮ ಜನ ಎಷ್ಟು ಜನ ಸರ್ಕಾರಿ ನೌಕರರಿದ್ರು, ಇವಾಗ ಎಷ್ಟು ಜನ ಇದ್ದಾರೆ. ನಾವು ಮೂವತ್ತು ಸಾವಿರ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ವರ್ಕ್ಸ್ ಆಗ್ತಾ ಇದೆ ಇವತ್ತು ಕೆ ಕೆ ಆರ್ ಡಿ ಬಿ ಇಂದ. ಇವತ್ತು ನಮ್ದು ಇ ಎಸ್ ಐ ಸಿ ಇರ್ಬೋದು, ಇವತ್ತು ಹೆಲ್ತ್ ಹಬ್ ಏನು ಇದು ಆಗ್ತಾ ಇದೆ, ಇದೆಲ್ಲ ಅದರಿಂದಾನೇ ಆಗ್ತಾ ಇದೆ.
ಸರ್, ಸರ್ಕಾರಿ ಆಗ್ತಾ ಇದೆ ಸರ್, ಖಾಸಗಿಯಾಗಿ ಕೂಡ ಜನರಿಗೆ ಉದ್ಯೋಗ ಸಿಗ್ಲಿ ಅನ್ನೋ ದೃಷ್ಟಿಯಿಂದ ಇಲ್ಲಿ ಏನಾದ್ರು ಫ್ಯಾಕ್ಟ್ರಿಗಳಾಗ್ಲಿ, ಇಂಡಸ್ಟ್ರಿ ಇಂಡಸ್ಟ್ರಿ ಆಗ್ಲಿ, ಆಮೇಲೆ I T company ಆಗ್ಲಿ ಆಗುತ್ತೆ.
ಎಸ್, ಇವೆಲ್ಲ ಬಂದ್ರೆ ಬರುತ್ತಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್. ಈಗ ಅದಕ್ಕೆ ನಾಳೆ ಇವಾಗ ಇವಾಗ ಇಲ್ಲಿ ಹೇಳ್ಬಿಟ್ರೆ ನಾಳೆ ಸಭೆನಲ್ಲಿ ಏನ್ ಹೇಳಿ ನಾನು?
ಇಲ್ಲ,
ಇಲ್ಲ, ಅದರಿಂದ ಇದೆ ಸರ್, ಅದನ್ನು ಒಂದು ಪ್ರಸ್ತಾಪ ಇದೆ. See, industrial policy is there.
ಈ ರೀಜನಲ್ ಇಂಬ್ಯಾಲೆನ್ಸ್, ಈ ರೀಜನಲ್ ಇಂಬ್ಯಾಲೆನ್ಸ್ ಪ್ರತ್ಯೇಕ ಸಚಿವಾಲಯ ಮಾಡಬೇಕು ಅಂತ ಲಾಂಗ್ ಪೆಂಡಿಂಗ್ ಡಿಮ್ಯಾಂಡ್ ಬರ್ಬೋದಾ?
ಇಂಡಸ್ಟ್ರಿಗಳನ್ನ ಕರ್ಕೊಂಡು ಬರ್ಬೇಕು ನಾವು. ದಿನಾ ಕೈ ಕಾಲು ಒತ್ತಾ ಇದೀವಿ ನಾವು ಅವ್ರದ್ದು.
ಸರ್, ಈಗ
ನೋಡೋಣ ಸರ್, ಈಗ ಎಲ್ಲ ಆಫೀಸರ್ಸ್ ಎಲ್ಲರೂ ಇಲ್ಲೇ ಇದ್ದಾರೆ.
ಮಂಡ್ಯ ಮತ್ತೆ
ಸ್ವಲ್ಪ
ಪೊಲಿಟಿಕಲ್ ಬೇಡ ಈ ಸಭೆ.
ಇಲ್ಲ ಇಲ್ಲ ಇಲ್ಲ, ಮಂಡ್ಯ ಮತ್ತು
ಇದೆ ಅಂತ.
ಈಗ ಫಸ್ಟ್ ಅವರು ಪ್ರತಿಭಟನೆ ಮಾಡ್ಬೇಕು ಅಂದ್ರೆ ಮುನಿರತ್ನ ವಿರುದ್ಧ ಮಾಡ್ಲಿ.
ಹನಿ ಟ್ರ್ಯಾಪ್ ಬೆಂಗಳೂರು ಮಾಡ್ಲತ್ತಾರ, ಮಾಡಿಸ್ಕೊಳ್ಳೋ ಮಾಡ್ ಅದು ಮೇಲೆ ಆಗಿದೆ ಅಂತ
ಇಲ್ಲ, ಫಸ್ಟ್ ಮೇ ಮೇಲ್ಮನೆಯ ವಿರೋಧ ಪಕ್ಷ ನಾಯಕರಿಗೆ ನನ್ನ ಸಲಹೆ, ದಯವಿಟ್ಟು ನೀವು ಪ್ರತಿಭಟನೆ ಮಾಡ್ಬೇಕಂದ್ರೆ ಬೇ ನೀವು ಮುನಿರತ್ನ ವಿರುದ್ಧ ಮಾಡ್ರಿ. ಏನೇನ್ ಹೇಳಿದಾನೆ ಸಮಾಜದ ಬಗ್ಗೆ, ಹೆಣ್ಮಕ್ಳ ಬಗ್ಗೆ, ಅದನ್ನು ರೊಕ್ಕ ತಗೋಬೇಕಾದ್ರೆ ಅದ್ರ ಬಗ್ಗೆ ಪ್ರತಿಭಟನೆ ಮಾಡಿ. ಪ್ರತಿಭಟನೆ ಮಾಡ್ಬೇಕಾದ್ರೆ ಫಸ್ಟ್ ನೀವು ಸ್ಪಷ್ಟೀಕರಣ ಕೊಡಿ. ಅದ್ಯಾರೋ ನೀವು ತಗೊಂಡ್ರೆ ಭೂಮಿ ಮೇಲೆ ಯಾರೋ ಬಿರಿಯಾನಿ ಅಂಗಡಿ ನಡೆಸ್ತಾ ಇದೀರ ಅಂತಲ್ಲ, ಅದ್ರ ಬಗ್ಗೆ ಫಸ್ಟ್ ಸ್ಪಷ್ಟೀಕರಣ ಕೊಡಿ.
ಬಿಡು,
ನಾವೇ ಪ್ರತಿಭಟನೆ ಮಾಡ್ಬೇಕು ಅಂದ್ರೆ ಯಡಿಯೂರಪ್ಪ ಅವ್ರ ಪಾಕ್ಸ್ಕೋ ಕೇಸ್ ವಿಚಾರದ ಬಗ್ಗೆ ಮಾಡಿ.
ಬಿಡು,
ಆಮೇಲೆ ಇವೆಲ್ಲ ಬಂದು ಕಲಬುರಗಿನಲ್ಲಿ ಇವತ್ತು ಇವ್ರ ಕಡೆಯಿಂದ ಒಂದು ನಯಾ ಪೈಸಾ ಒಳ್ಳೆ ಕೆಲಸ ಮಾಡಕ್ಕಾಗಿಲ್ಲ ಬಿಜೆಪಿ ಅವ್ರ ಕಡೆಯಿಂದ. ಈಗ ಕ್ಯಾಬಿನೆಟ್ ನಡೀತಾ ಇದೆ ಅಂತ ಬಂದ್ಬಿಟ್ಟು ಇಲ್ಲಿ ಡ್ರಾಮಾ ಮಾಡ್ತೀರಾ ನೀವು? ಹಾ
ಆಯ್ತು ಬಿಡು, ಹೋಗ್ಲಿ.
ಸರ್, ಇವತ್ತು
ಈಗ
ಅವ್ರು ಕೇಳ್ತಿದಾರೆ ಸರ್, ತಾಕತ್ತಿದ್ರೆ ಎ I C C ಅಧ್ಯಕ್ಷರು ರಾಹುಲ್ ಗಾಂಧಿ ಅವರನ್ನ ಉಚ್ಚಾಟನೆ ಮಾಡಲಿ, S C S T
ಬಿಜೆಪಿ ಒಂದ್ ನಿಮಿಷ ಒಂದ್ ನಿಮಿಷ.
S C S T ಇದ್ರದ್ದು ಮೀಸಲಾತಿ ವಿಚಾರ.
ಮೀಸಲಾತಿ ಬಗ್ಗೆ ಮಾತನಾಡಿದ್ದಾರೆ ಅಂತ
ರೀ, ಇವರು ಒಂದ್ ನಿಮಿಷ, ಮೀಸಲಾತಿ ವಿರೋಧಿ ಬಿಜೆಪಿ ಅವರು ಇದಾರೆ ಅಂತ ಬಹಳ ಸ್ಪಷ್ಟವಾಗಿ ಜನರಿಗೆ ಗೊತ್ತಿದೆ.
ಅವರಿಂದ ಪಾಠ ಹೇಳ್ಸ್ಕೋಬೇಕಾಗಿಲ್ಲ ಬಿಡಿ.
ಸಂವಿಧಾನ ಬದಲಾವಣೆ ಮಾಡ್ತೀನಂತ ಅಜೆಂಡಾ ಇಟ್ಕೊಂಡಿದ್ ನಾವ ಅವರ? ರಾಮ ಜೋಯಿಸ್ ಯಾವ ಪಾರ್ಟಿ ಎಂ ಪಿ ಆಗಿದ್ರು? ಹೋಗಿ ಸುಪ್ರೀಂ ಕೋರ್ಟ್ ನಲ್ಲಿ ಪೆಟಿಷನ್ ಹಾಕಿದ್ರಲ್ಲ ಮೀಸಲಾತಿ ತೆಗಿಬೇಕು ಅಂದ್ಬಿಟ್ಟು. ಅನಂತ್ ಕುಮಾರ್ ಹೆಗಡೆ ಮೀಸಲಾತಿ ಬಗ್ಗೆ ಮಾತಾಡಿದ್ದೇನು? ಬಿಜೆಪಿ ನಾಯಕರು ಮಾತಾಡಿದ್ದೇನು?
ಅಲ್ಲ, ಈಗ ರಾಹುಲ್ ಗಾಂಧಿ ಹೇಳಿಕೆ ಸರ್.
ರಾಹುಲ್ ಗಾಂಧಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕಾಸ್ಟ್ ಸೆನ್ಸಸ್ ಆಗ್ಬೇಕು, ಯಾರ್ಯಾರು ಸೋಷಿಯಲಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಇದ್ದಾರೆ ಅವರಿಗೆ ಅದರ ನ್ಯಾಯ ಸಿಗಬೇಕು, ರಿಸರ್ವೇಶನ್ ತೆಗಿಲಿಕ್ಕೆ ಆಗಲ್ಲ ಅಂತ ಅವರು ಕೂಡ ಹೇಳಿರೋದು.
ನ್ಯಾಯ ಸಿಗ್ಬೇಕು.
ಇವರೇ ಅಲ್ವಾ ಹೇಳಿದ? ಬಿಜೆಪಿ ಅವ್ರು ತಾನೇ ಇರೋದು ರಿಸರ್ವೇಶನ್ ವಿರೋಧಿಗಳು.
ಸರ್, ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಸರ್, ನಾಳೆ ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಪ್ರಿಯಾಂಕ ಸರ್, ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಈ ದರ್ಶನ್ ಕೇಸ್ದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್
ಸರ್, ಅಲ್ಲ ಅಲ್ಲ, ಒಂದ್ ನಿಮಿಷ.
ಏ ಅಲ್ಲ, ಅದು
ಸ್ಥಾಪನೆ ಮಾಡೋದ್ರ ಬಗ್ಗೆ ಏನೋ ಡಿಸಿಷನ್ ಇದೆ
ನೋಡಿ sir, let us talk development.
ಸುಮ್ಮನೆ ಅವೆಲ್ಲ ಚರ್ಚೆ ಬೇಕಾಗಿಲ್ಲ.
ಅವ್ರು ಯಾರೋ ಹೋಗಿ ಏನೋ ಮಾಡಿದ್ಕೆ ಅದನ್ನು ಸರ್ಕಾರನೇ ಉತ್ತರ ಕೊಡ್ಬೇಕು ಅಂದ್ರೆ ಹೇಗೆ ಹೇಳಿದ್ರೆ?
ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅದು ಅಲ್ಲ ಅಲ್ಲ, ಅದು
ಅವ್ರು ಯಾರು
ಕ್ಯಾಬಿನೆಟ್ ಇದೆಯಾ?
law will take its course ಅಷ್ಟೇ. ಅದು
ಅದೇನಿದೆ, ಯಾವ್ದ್ಯಾವ್ದು ಕೋರ್ಟ್ ಪ್ರಕರಣಗಳಿದೆ ಅವೆಲ್ಲಾನು ಆಸ್ ಪರ್ ಲಾ ಹೋಗ್ಲಿ.
ಮಂಗಳೂರಲ್ಲಿ
We are not interfering with any anything. Fast track court ಆಗ್ಬೇಕಾಗಿರೋದು ಹಿಂದಿನ ಸರ್ಕಾರದ ಹಗರಣಗಳ ಬಗ್ಗೆ, ದರ್ಶನ್ ಬಗ್ಗೆ ಅಲ್ಲ.
ಅಲ್ಲ ಸರ್, ಈಗ
ಕೇಂದ್ರ ಸಚಿವ ರಣವೀರ್ ಸಿಂಗ್ ಹೇಳ್ತಾರೆ, ರಾಹುಲ್ ರಣವೀರ್ ಸಿಂಗ್, ಕೇಂದ್ರ ಸಚಿವ ರಣವೀರ್ ಸಿಂಗ್ ರಾಹುಲ್ ಗಾಂಧಿ ಅವರು ಭಯೋತ್ಪಾದಕ ಇದ್ದಂಗೆ ವಿದೇಶದಲ್ಲಿ ಹೋಗಿ ದೇಶದ
ಸರ್, ಈಗ ಮೊನ್ನೆ ತನಕ ನಮ್ ಜೊತೆನೆ ಇದ್ರು, ಅವಾಗ ಇರ್ಲಿಲ್ವಾ ಅವರು? ಅವಾಗ ಗೊತ್ತಿರ್ಲಿಲ್ವಾ ಅವರು?
ಯಾರಂತೆ?
ರೈಲ್ವೆ ಸಚಿವರು ಸರ್. ಸುಮ್ಮನೆ ಅವೆಲ್ಲ ಅಪ್ರಸ್ತುತ ವಿಚಾರ.
ಕೇಂದ್ರ ಸಚಿವ ರಣವೀರ್ ಸಿಂಗ್.
ಇಲ್ಲಿ ತ ಎಲ್ಲ ನಮ್ಮ ನಮ್ಮ ಅಂಗಳದಲ್ಲೇ ನೀರು ಕುಡ್ದು ಬೆಳೆದು ಎಲ್ಲ ಮಾಡಿ ಇಪ್ಪತ್ತ್ ಮೂವತ್ತು ವರ್ಷ ಇದ್ದಿ ಇವಾಗ ಅಲ್ಲಿ ಮಂತ್ರಿ ಆಗಿದ್ದಾರೆ ಅಂದ ತಕ್ಷಣ ಹೆಂಗ್ ಬೇಕಾಗಿ ಮಾತಾಡ್ತಾರೆ ಅಂದ್ರೆ, ಅವಾಗ ಇದೇ ರಾಹುಲ್ ಗಾಂಧಿ ನನ್ನ ನಾಯಕರು ಅನ್ಕೊಂಡು ಎದೆ ಮೇಲೆಲ್ಲ ಎದೆ ತಟ್ಕೊಂಡು ಓಡಾಡ್ತಾ ಇದ್ರು ಇವರೆಲ್ಲರೂ. ಇವಾಗ ಏನಾಯ್ತು ಸಡನ್ ಆಗಿ?
ಸರ್, ಈಗ ನಾಗ ನಾಗಮ ಒಂದ್ ನಿಮಿಷ, ಲಾಸ್ಟ್ ನಾಗಮಂಗಲ ಘಟನೆಗೆ ಸರ್, ನಾಗಮಂಗಲ ಘಟನೆಗೆ ಸಂಬಂಧಪಟ್ಟಂತೆ ಬಿಜೆಪಿ ಸರ್
ಸರ್, ಈಗ ನಾಗ ನಾಗಮಂಗಲ ಗಲಭೆ ಕೇಸ್ನಲ್ಲಿ ಸರ್, ನಾಗಮಂಗಲ ಅದ್ರಾಗ ಏನಾಗಿದೆ, ಪಿ ಎಫ್ I ನಂಟಿದೆ, ಅಷ್ಟು ದಿವಸದಿಂದ ಅಲ್ಲಿ ಮಂಡ್ಯದಲ್ಲಿ ಉಳ್ಕೊಂಡಿದ್ರು. ಆದ್ರೂ ಕೂಡ ಸರ್ಕಾರ ಎಲ್ಲ ಒಂದ್ ಕಡೆ ಅದನ್ನ ಐಡೆಂಟಿಫೈ ಮಾಡಿ ಪಿ ಎಫ್ I
ಅದ್ರಲ್ಲಿ ಪಿ ಎಫ್ I ಅವರು ಇನ್ವಾಲ್ವ್ ಆಗಿದ್ದಾರೆ.
ನೋಡಿ, ಎಲ್ಲಾನು ತನಿಖೆ ಮಾಡ್ತಾ ಇದ್ದಾರೆ.
ನಂಟಿದೆ.
ಚಲುವರಾಯಸ್ವಾಮಿ ಅವರು ಉಸ್ತುವಾರಿ ಸಚಿವರು ಬಹಳ ಸ್ಪಷ್ಟವಾದಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾರದೇ ಇದು ಯಾರೇ ಇನ್ವಾಲ್ವ್ಮೆಂಟ್ ಇದ್ರು ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತಾರೆ ಅಂತ. ಈಗ ಬಿಜೆಪಿ ಅವರು ಎಲ್ಲಾನು ಹೇಳ್ತಾ ಇದ್ದಾರೆ. ಬಿಜೆಪಿ ಅವರಿಗೆ ಹೆಂಗ್ ಗೊತ್ತಿವಲ್ಲ? ಅವ್ರು ಇಲ್ಲಿವರೆಗೂ ಹೇಳಿದ ಏನೇನು ಎಲ್ಲಾನು ಸತ್ಯ ಆಗಿದ್ಯಾ? ಆ ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನೇನ್ ಹೇಳಿದ್ರು ಇವರೆಲ್ಲರೂ? ಏನ್ ಬಂತು? ಅದಕ್ಕೆಲ್ಲ ಉತ್ತರ ಕೊಡ್ತಾರ ಬಿಜೆಪಿ ಅವರು? ಪರೇಶ್ ಮೇಸ್ತಾನೆ ಮರ್ತೋಗ್ಬಿಟ್ಟಿದ್ದಾರೆ ಈಗ. ಈ ಇವ್ರಿಗೆಲ್ಲ ಏನಾಗ್ಬಿಟ್ಟಿದೆ, ಈ ಕೋಪ ಗಲಭೆ ಎಲ್ಲೆಲ್ಲೇ ಆಗ್ತದೆ ಅಲ್ಲಿ ಮಾತ್ರ ಇವ್ರು ಬೇಳೆ ಬೇಯಿಸ್ಕೊಂತಾರೆ. ಯಾಕೆ ಮಿಕ್ಕಿದ ಬಗ್ಗೆ ಮಾತಾಡೋದಿಲ್ಲ? ಏನು ಸತ್ಯ ಶೋಧನ ಸಮಿತಿ ತಗೊಂಡು ಹೋಗ್ತಾ ಇದಾರಂತೆ.
ಇವತ್ತು
ಬರ ಬರಗಾಲ ಬಂದಾಗ ಹೋಗಿದ್ರೇನ್ರಿ ಇವ್ರು? ಎಲ್ಲ ಆದ್ಮೇಲೆ ಸತ್ಯ ಶೋಧನ ಸಮಿತಿ ಕಳಿಸಿದ್ರು. ಅತಿವೃಷ್ಟಿ ಬಂದಾಗ ಯಾರನ್ನ ಬರ್ತಾರ ಇವರು? ಬರೇ ಎಲ್ಲಿ ಬೆಂಕಿ ಹಚ್ಲಿಕ್ಕೆ ಅವಕಾಶ ಇರ್ತದೆ ಅಲ್ಲಿ ಹೋಗಿ ಇವರು ಇದು ಮಾಡ್ತಾರೆ ಸತ್ಯಶೋಧನೆ.
ಸರಿ, ಸಿಎಂ ಜನಸ್ಪಂದನ ಸಭೆ ಯಾವಾಗ?
ಸರ್, ಇದು ಪೋಸ್ಟ್ಪೋನ್ ಆಗಿದೆ ಅಲ್ಲ ಇವಾಗ ಇದರಿಂದ.
ಅದನ್ನ ಡೇಟ್ ಫಿಕ್ಸ್ ಮಾಡಿ ಕ್ಯಾಬಿನೆಟ್ ಇರೋದ್ರಿಂದ
ಅಲ್ಲ sir,
One by one sir, one
postpone ಆಗುತ್ತೆ.
ಅಲ್ಲಲ್ಲ,
by one.
Sir, ಈಗ ಅಶೋಕ್
ನಾಗಮಂಗಲ್ ಘಟನೆಯಲ್ಲಿ ಯಾಕೆ ಕಾಂಗ್ರೆಸ್ ಅಂದ್ರೆ ಸರ್ಕಾರದ ಮೇಲೆ ಕೆಟ್ಟ ಹೆಸರು ಯಾಕೆ ಬರ್ತಾ ಇದೆ ಅಂದ್ರೆ ಅದ್ರ ಹಿಂದೆ ಏನಾದ್ರೂ ಕುಮ್ಮಕ್ಕಿದೆಯಾ ಅಂತ ಪ್ರಶ್ನೆ ಇದೆ.
ಯಾಕೆ ಸರ್ಕಾರಕ್ಕೆ ಯಾಕೆ ಕೆಟ್ಟ ಹೆಸರು? ಇಲ್ಲ.
ನೋಡಿ, ಎಲ್ಲೇ ಇಂಥ ಘಟನೆಗಳಾದ್ರೂ ಆ entire B J P ecosystem ಬಂದ್ಬಿಡ್ತದೆ. ಅದು ಸತ್ಯ ಏನು ಸುಳ್ಳೇನು ಅದೇನು ನೋಡೋದಿಲ್ಲ. ಹೆಂಗೆ ನೋಡಿ, ಆ ಗಣೇಶನ್ ಮೂರ್ತಿ ಬಗ್ಗೆ ಹೇಗೆ ಪ್ರಧಾನ ಮಂತ್ರಿನೂ ಮಾತಾಡಕ್ ಪ್ರಾರಂಭ ಮಾಡಿದ್ದಾರೆ. ಪ್ರಧಾನ ಮಂತ್ರಿ ಈಗ ಅಷ್ಟು ಅರಿವಿರುವಂತ ಪ್ರಧಾನ ಮಂತ್ರಿ ಯಡಿಯೂರಪ್ಪ ಅವ್ರ ಕೇಸ್ ಬಗ್ಗೆ ಗೊತ್ತಿಲ್ವಾ? ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ಮುನಿರತ್ನ ಏನ್ ಹೇಳಿದ್ದಾರೆ ದಲಿತರ ಬಗ್ಗೆ, ಒಕ್ಕಲಿಗರ ಬಗ್ಗೆ, ಹೆಣ್ಮಕ್ಳ ಬಗ್ಗೆ, ಅದು ಹೋಗಿರೋದಿಲ್ವಾ? ಅದು ಹೋಗಿರಲ್ವಾ ಮೋದಿ ಅವರಿಗೆ? ಮೋದಿ ಅವರಿಗೆ ಬೆಂಗಳೂರಿನಲ್ಲಿ ಗಣೇಶ ಮೂರ್ತಿಗೆ ಏನಾಗಿದೆ ಅಂತ ಗೊತ್ತಿದೆ, ಆದ್ರೆ ಮೇ ವಿರೋಧ ಪಕ್ಷದ ಮೇಲ್ಮನೆ ನಾಯಕರು ಏನ್ ಮಾಡಿದಾರೆ ಗೊತ್ತಿಲ್ಲ. ಇಲ್ಲಿ ಅವ್ರ ಮಾಜಿ ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದಾರೆ ಗೊತ್ತಿಲ್ಲ. ವಿಜೇಂದ್ರ ಅವ್ರ ಮೇಲಿರುವಂತ ಕೇಸ್ ಬಗ್ಗೆ ಗೊತ್ತಿಲ್ಲ.
ಅಲ್ಲ, ಅಶೋಕ್ ಅವರನ್ನು ಟ್ವೀಟ್ ಮಾಡಿದ್ದಾರೆ ಸರ್.
ಅಲ್ಲ, ಬೆಂಕಿ ಬೆಂಕಿ ಬೀಳೋ ತನಕ ಬೆಂಕಿ ಬೀಳೋ ತನಕ ಸರ್ಕಾರ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು ಅಂತ ಪ್ರಶ್ನೆ.
ನೋಡಿ, there is ಅದೇನು ಇಂಟೆಲಿಜೆನ್ಸ್ ಅಲ್ಲ, ನಾವು ನೋಡಿ ಆಸ್ ಪರ್ ರುಟೀನೇ ಹೋಗ್ತಾ ಇರೋದಲ್ಲಿ, ಅದೇನೋ ಮೆರವಣಿಗೆ ಅಲ್ಲ, ಇದು ಏನೋ ಒಂದು ಆಗಿದೆ, ಅದಕ್ಕೆ ಅದು ಕ್ರಮ ತಗೋತಾ ಇದ್ದೇವೆ.
ಹೌದು, ಪೆಟ್ರೋಲ್ ಬಾಂಬ್ ಎಲ್ಲ.
ಅಲ್ಲ, ಅಶೋಕ್ ಅವ್ರು ಟ್ವೀಟ್ ಮಾಡಿದ್ದಾರೆ ಸರ್, ಕರ್ನಾಟಕ ಹೋಮ್ ಮಿನಿಸ್ಟರ್ ಹ್ಯಾಂಡಲ್ ಮಾಡಕ್ ಆಗ್ತಿಲ್ಲ, ಎನ್ I ಕೊಡ್ಬೇಕು ಅಂತ.
ಏನಂತ ಈಗ ನೋಡಿ, ಇದೆಲ್ಲ ಈ ಗಲಭೆ ಬಗ್ಗೆ ಈಗಾಗಲೇ ತನಿಖೆ ನಡೀತಾ ಇದೆ. ಅದ್ರ ಮೇಲೆ ಬಹಳ ಸ್ಪಷ್ಟವಾಗಿ ಸರ್ಕಾರ ನಿಲುವು ತೆಗೆದುಕೊಂಡಿದ್ದಾರೆ. ಯಾರೇ ಅದ್ರ ಹಿಂದಿರಲಿ ನಿರ್ದಾಕ್ಷಿಣ್ಯ ಕ್ರಮ ಆಗುತ್ತೆ. Law will take its course. ಇದಕ್ಕೆ ಸುಮ್ಮನೆ any incident should not be blown out of proportion. ಇದು ಇದು ರಾಜಕೀಯವಾಗಿ ಅದನ್ನು ಬೆಳೆ ಬಯಸ್ಕೊಡ್ತಕ್ಕಂಥ ಕೆಲಸ ವಿರೋಧ ಪಕ್ಷ ಮಾಡಬಾರ್ದು.
ವಿರೋಧ.
ಯಾವುದೇ ಒಂದು ಘಟನೆ ಸಮಾಜದಲ್ಲಿ ಒಡಕ್ ತರ್ತಕ್ಕಂಥ ಒಂದು ಘಟನೆ ಆದರೆ ಆ ಘಟನೆ ಹಿಂದೆ ಏ ಯಾರಿದ್ದಾರೆ, ಬೇಕಂತ ಮಾಡಿದಾರೋ, ಆಕಸ್ಮಿಕ ಆಗಿರ್ತಕ್ಕಂಥದ್ದು ಸರ್ಕಾರ ಪರಿಶೀಲನೆ ಮಾಡ್ತದೆ. Law will take its course.
ಅಲ್ಲ.
ಅದನ್ನ ಬಿಟ್ಟು ಇದೇ ಒಂದು ರಾಜಕೀಯ ಬಂಡವಾಳ ಮಾಡಿಕೊಂಡು ಅಲ್ಲಿ ಹೋಗಿ ಅಲ್ಲಿ ಮತ್ತಿಷ್ಟು ಸ್ಥಿತಿ ಬಿಗಡಾಯಿಸೋ ರೀತಿಯಲ್ಲಿ ಬೆಂಕಿಯಲ್ಲಿ ತುಪ್ಪ ಸುರಿಯೋ ರೀತಿ ಮಾಡೋದು ಇದು ಬಿ ಜೆ ಪಿಯವ್ರ ಚಾಳಿ ಇದೆ. ಇದು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಅದರಿಂದ ಅವ್ರಿಗೆ ರಾಜಕೀಯ ಲಾಭ ಆಗಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಅವ್ರದ್ದೆಲ್ಲ ಬಣ್ಣ ಬಯಲಾಗಿದೆ. ನೋಡಿ, ಅವರಿಗೆ ಮೊದಲನೇ ಬಾರಿಗೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ, ಎರಡು ಸಾವಿರದ ಎಂಟರಿಂದ ಹದಿಮೂರವರೆಗೆ ಹ್ಯಾಕ್ ಸರ್ಕಾರ ನಡೆಸಿದ್ರು ಗೊತ್ತಿದೆ, ಜನರು ನೋಡಿದ್ದಾರೆ. ಅದಾದ್ಮೇಲೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಬ್ಯಾಕ್ ಡೋರ್ ಎಂಟ್ರಿ ಮಾಡಿ ಯಾವ ರೀತಿ ಭ್ರಷ್ಟಾಚಾರ ಮಾಡಿದ್ರು, ಈ ರಾಜ್ಯದಲ್ಲಿ ಏನು ಮಾಡಿದ್ರು ಗೊತ್ತಿದೆ. ಜನರಿಗೆ ಅವ್ರ ಮೇಲೆ ವಿಶ್ವಾಸ ಇಲ್ಲ. ಅವ್ರು ಎಂದೂ ಕೂಡ ಪಾಸಿಟಿವ್ ಪಾಲಿಟಿಕ್ಸ್ ಮಾಡಲ್ಲ, ಅವರು ಡೆವಲಪ್ಮೆಂಟ್ ಪಾಲಿಟಿಕ್ಸ್ ಇಲ್ಲ ಅವ್ರದ್ದು. ಪಬ್ಲಿಕ್ನ ಯೋಗಕ್ಷೇಮದ ಬಗ್ಗೆ ಅವ್ರು ಮಾತಾಡಲ್ಲ. ಎಲ್ಲಿನೂ ಎಲ್ಲಿ ನೋಡಿದ್ರು ಕೂಡ ಇಂಥ ಸಮಾಜನ ಒಳಕ್ ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಜಗಳ ಹಚ್ತಕ್ಕಂಥ.